ಆಹಾ ರುದ್ರ ಆಹಾ ಭದ್ರ ವೀರಭದ್ರ ಬಾರೋ, ಮೊರೆ ಕೇಳಿ ದಯೆ ತೋರಿ ರಕ್ಷೆ ನೀಡುಬಾರು. ಆಹಾ ರುದ್ರ ಆಹಾ ಭದ್ರ ವೀರಭದ್ರ ಬಾರೋ, ಮೊರೆ ಕೇಳಿ ದಯೆ ತೋರಿ ರಕ್ಷೆ ನೀಡುಬಾರೋ. ನಿನ್ನ ಪೂಜೆಯ ನಿನ್ನ ಸೇವೆಯ ನಾನು ಮರೆಯಲಿಲ್ಲ ನಮ್ಮ ಬಾಳಲಿ.
ವಿಶ್ವಕರ್ಮ ಸ್ವಾಮಿಯಲ್ಲಿ ಬೇಡಿಕೊಳ್ಳುತ್ತಾ, ವಿಶ್ವಕರ್ಮ ಸ್ವಾಮಿಯ ಪಾದಕಮಲಕ್ಕೆ ನಮಸ್ಕರಿಸುತ್ತಾ, ಅದೇ ರೀತಿ ವೀರಭದ್ರೇಶ್ವರ ಸ್ವಾಮಿಯ ಪಾದಕಮಲಕ್ಕೆ ನಮಸ್ಕರಿಸುತ್ತಾ, ಮೊದಲನೇದಾಗಿ ನಮ್ಮ ಜನ್ಮ ನೀಡಿದಂಥ ತಂದೆ ತಾಯಿಗಳ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಅರೆಮಾತನಹಳ್ಳಿ ಸುಜ್ಞಾನ ಮೂರ್ತಿ ಮಹಾಸ್ವಾಮಿಗಳ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಬೆನ್ನೆಲುಬಾಗಿ ನಿಂತು ನಮ್ಮೆಲ್ಲರನ್ನು ಒಂದು ಸರಿದಾರಲ್ಲಿ ಸೆಳೆದುಕೊಂಡು ಹೋಗುತ್ತಿರುವಂಥ ಆರೂಢ ಚತುರ ಅಷ್ಟಮಂಗಲ ಪ್ರಸ್ಥಾತಜ್ಞ ವೇದ ಬ್ರಹ್ಮ ಶ್ರೀ ತಿಲಕೇಶ ಮೂರ್ತಿಗಳ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಕುಲಪುರೋಹಿತರಾದಂಥ ವೇದಬ್ರಹ್ಮ ಶ್ರೀ ಪರಮೇಶ ಆಚಾರ್ಯರಿಗೆ ವಂದಿಸುತ್ತಾ, ಈ ದಿನ ನಾವು ನಿನ್ನೆ ಶನಿವಾರ ಮತ್ತು ಭಾನುವಾರ ಇದೇ ವೀರಭದ್ರೇಶ್ವರಿ ಸ್ವಾಮಿ ದೇವಸ್ಥಾನದಲ್ಲಿ ಗರುಡಗಂಬದ ಪ್ರಾಣ ಪ್ರತಿಷ್ಠಾಪನೆ, ಚರಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ, ಗರುಡಗಂಬದ ಕುಂಭಾಭಿಷೇಕ ಎಲ್ಲ ಕಾರ್ಯಕ್ರಮಗಳು ಬಹಳ ಸುಗಮವಾಗಿ ನಡೆಯಿತು. ಈ ಎಲ್ಲ ಕಾರ್ಯಕ್ರಮಗಳನ್ನು ಸುಗಮವಾಗಿ ನಡೆಸಿಕೊಡಲು ನನ್ನ ಜೊತೆಗೆ ನನ್ನ ಅಣ್ಣ ತಮ್ಮಂದಿರಾದಂತಹ ಶೇಖರ್ ಅವರು, ದಿನೇಶ್ ಅವರು, ವಾಸು ಅವರು, ನನ್ನ ಮಗನಾದ ಸಂತೋಷ್ ಅವರು, ನಮ್ಮ ಹಿರಿಯ ಪುತ್ರರಾಗಿರ್ತಕ್ಕಂಥ ಜೀವ ಅಶೋಕ್ ಕುಮಾರ್ ಅವರು ನನ್ನ ಜೊತೆ ಸಹಕರಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಬೈರಾಪುರದ ಗ್ರಾಮಸ್ಥರಾದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಹರೀಶ್ ಗೌಡರು, ಅದೇ ರೀತಿ ದೇವಸ್ಥಾನದ ದೇವರ ಪರಮ ಭಕ್ತರು ಹಾಗೂ ಸಮಾಜ ಸೇವಕರಾಗಿರ್ತಕ್ಕಂಥ ಸಿದ್ದೇಗೌಡರು, ಅದೇ ರೀತಿಯಾಗಿ ನಮ್ಮ ಕ್ಯಾರ್ಪೇಟೆ ತಾಲೂಕಿನ ಶಾಸಕರಾಗಿರೋದಂಥ ಎಚ್.ಟಿ. ಮಂಜಣ್ಣವರು, ಅವರ ಸಹೋದರರಾದಂಥ ಎಚ್.ಟಿ. ಲೋಕೇಶ್ ಅಣ್ಣವರು ನನಗೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿಯಾಗಿ ಬೈರಾಪುರ ಗ್ರಾಮಸ್ಥರು, ಕಾಗೇಪುರ ಗ್ರಾಮಸ್ಥರು, ಗವಿಗೌಡರ ಗ್ರಾಮಸ್ಥರು ಎಲ್ಲರೂ ಸಹ ನನಗೆ ಸಹಕರಿಸಿ ಈ ಪೂಜಾ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿಯಾಗಿ ಶನಿವಾರ 11ನೇ ತಾರೀಕು ನಡೆಯಲಿರುವ ಮಂಡಲ ಪೂಜಾ ಕಾರ್ಯಕ್ರಮದಲ್ಲಿ ನನ್ನ ಎಲ್ಲ ಅಣ್ಣ ತಮ್ಮಂದಿರು ಸಹಕರಿಸಿ ಪೂಜೆಯನ್ನು ಸಾಂಗವಾಗಿ ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿ ಬೇಡಿಕೊಳ್ಳುತ್ತಾ, ನನ್ನೆಲ್ಲರೂ ಸಹಕರಿಸಿದ ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೆ ಮತ್ತೊಮ್ಮೆ ನಮಸ್ಕಾರವನ್ನು ಹೇಳುತ್ತಾ, ಈ ವಿಶ್ವಕರ್ಮ, ಜೈ ವೀರಭದ್ರೇಶ್ವರ.
विश्वकर्मा भगवान के, विश्वकर्मा भगवान के, विश्वकर्मा भगवान के, वीरभद्रेश्वर महाराज के, वीरभद्रेश्वर महाराज के, वीरभद्रेश्वर महाराज के।
भद्रकाली माता के, भद्रकाली माता के, भद्रकाली माता के, दक्ष ब्रह्मा के, दक्ष ब्रह्मा के, दक्ष ब्रह्मा के।
ಜೈ.